ನನ್ನೆಲ್ಲ ಆತ್ಮೀಯ ವೀಕ್ಷಕರಿಗೆ Ambika Babu Creationಗೆ ಸ್ವಾಗತ. ನಾನಿವತ್ತು ನಿಮಗೆ ಟೊಮೊಟೊ ಬೇಳೆ ಸಾಂಬಾರನ್ನು ಹೇಗೆ ಮಾಡೋದು ಎಂಬುದನ್ನು ತೋರಿಸ್ಕೊಡ್ತೇನೆ. ಇದು ಅನ್ನದ ಜೊತೆಗೂ ತುಂಬ ಚೆನ್ನಾಗಿರುತ್ತೆ, ಇಡ್ಲಿಯ ಜೊತೆಗೂ ಕೂಡ ತುಂಬ ಚೆನ್ನಾಗಿರುತ್ತೆ. ಬನ್ನಿ ಹಾಗಾದರೆ ಹೇಗೆ ಮಾಡೋದು ಎಂಬುದನ್ನು ನೋಡೋಣ. ತುಂಬಾ ಸರಳವಾಗಿ ಬೇಗ ಮಾಡುವಂತಹ ಸಾಂಬಾರು ಇದು. ಬನ್ನಿ ನಮ್ಮ ಮನೆಯಲ್ಲಿ ನಾನು ಹೇಗೆ ಮಾಡ್ತೇನೆ ಎಂಬುದನ್ನು ತೋರಿಸ್ತೇನೆ. ಒಂದು ಕುಕ್ಕರನ್ನು ತೆಗೆದುಕೊಂಡಿದ್ದೇನೆ. ಈ ಸಾಂಬಾರನ್ನು ಮಾಡಲು ಕೇವಲ 3 ಟೊಮೊಟೊ, 3 ಹಸಿಮೆಣಸಿನಕಾಯಿ ಹಾಗೂ ತೊಗರಿಬೇಳೆ ಮತ್ತು ಮಸೂರ್ ದಾಲನ್ನು ಮಿಕ್ಸ್ ಮಾಡಿಟ್ಕೊಂಡಿದ್ದೇನೆ. ಒಂದು ಕಪ್ ತೆಗೆದುಕೊಳ್ತೇನೆ. ತೊಗರಿಬೇಳೆ ಹಾಗೂ ಮಸೂರ್ ದಾಲನ್ನು ಮಿಕ್ಸ್ ಮಾಡಿ ಸಾಂಬಾರಿಗೆ ಹಾಕ್ಕೊಳ್ಳೋದ್ರಿಂದ ಸ್ವಲ್ಪ ಸಾಂಬಾರು ಥಿಕ್ನೆಸ್ ಬರುತ್ತೆ, ರುಚಿನೂ ತುಂಬ ಚೆನ್ನಾಗಿರುತ್ತೆ. ತೊಗರಿಬೇಳೆ ಹಾಗೂ ಮಸೂರ್ ದಾಲನ್ನು ಕುಕ್ಕರ್ಗೆ ಹಾಕ್ಬಿಟ್ಟು ವಾಶ್ ಮಾಡಿಟ್ಕೊಳ್ತೇನೆ. ನಂತರ ಬೇಳೆ ಹಾಗೂ ಟೊಮೊಟೊ ಬೇಯಲು ಬೇಕಾದಷ್ಟು ನೀರನ್ನು ಹಾಕ್ಕೊಳ್ತೇನೆ. ತುಂಬ ಜಾಸ್ತಿ ಹಾಕ್ಕೋಬಾರ್ದು, ಕುಕ್ಕರು ಲೀಕೇಜ್ ಆಗಿಬಿಡುತ್ತೆ. ಹಾಗಾಗಿ ಎಷ್ಟು ಬೇಕೋ ಅಷ್ಟೇ ನೀರನ್ನು ಬೇಯಿಸ್ಕೊಳ್ಳೋದಕ್ಕೆ ಹಾಕ್ಕೋಬೇಕು. ನಂತರ ಟೊಮೊಟೊವನ್ನು ಉದ್ದುದ್ದಾಗಿ ಹೆಚ್ಕೊಳ್ತೇನೆ. ಹಸಿಮೆಣಸಿನಕಾಯಿಯನ್ನು ಕೂಡ ಉದ್ದುದ್ದಾಗಿ ಹೆಚ್ಕೊಂಡು ಕುಕ್ಕರ್ಗೆ ಹಾಕ್ಕೊಳ್ತೇನೆ. ಕುಕ್ಕರ್ಗೆ ಟೊಮೊಟೊ ಮತ್ತು ಹಸಿಮೆಣಸಿನಕಾಯಿಯನ್ನು ಹಾಕ್ತಾ ಇದ್ದೇನೆ. ನಂತರ ಒಂದು ಅರ್ಧ ಸ್ಪೂನ್ ಅರಿಶಿಣವನ್ನು ಹಾಕ್ಕೊಳ್ತೇನೆ. ನಂತರ ತರಕಾರಿ ಅಥವಾ ಟೊಮೊಟೊದ ರುಚಿಗೋಸ್ಕರ ಸ್ವಲ್ಪ ಉಪ್ಪನ್ನು ಹಾಕ್ಕೋಬೇಕಾಗತ್ತೆ. ಕುಕ್ಕರ್ ಲಿಡ್ಡನ್ನು ಕ್ಲೋಸ್ ಮಾಡಿಬಿಟ್ಟು ಒಂದು ವಿಸಲ್ ನಾನು ಕೂಗಿಸ್ಕೊಳ್ತೇನೆ. ಕುಕ್ಕರನ್ನು ಸಾಕಾಗುತ್ತೆ, ಏಕೆಂದರೆ ಇದು ಸ್ಟೀಲ್ ಕುಕ್ಕರ್ ಆಗಿರೋದ್ರಿಂದ ತುಂಬ ಬೇಗನೆ ಬೇಳೆ ಬೆಂದುಬಿಡುತ್ತೆ. ಹಾಗಾಗಿ ನಾನು ಒಂದೇ ವಿಸಲ್ ಕೂಗಿಸ್ಕೊಳ್ತೇನೆ. ಕುಕ್ಕರ್ ಒಂದು ವಿಸಲ್ ಕೂಗಿ ಆಗಿದೆ. ನಾನು ಸ್ವಲ್ಪ ತಣ್ಣಗಾಗಲು ಕುಕ್ಕರನ್ನು ಹಾಗೆ ಬಿಡ್ತೇನೆ. ತಣ್ಣಗಾದ ನಂತರ ವಿಸಲನ್ನು ತೆಗೆದುಬಿಟ್ಟು ನಾನು ಕುಕ್ಕರನ್ನು ಓಪನ್ ಮಾಡ್ತಾ ಇದ್ದೇನೆ. ಈ ರೀತಿಯಾಗಿ ಬೆಂದಿರುತ್ತೆ. ನಮಗೆ ಸಾಂಬಾರು ಕನ್ಸಿಸ್ಟೆನ್ಸಿಗೆ ಎಷ್ಟು ನೀರು ಬೇಕಲ್ಲ ಅಷ್ಟು ನೀರನ್ನು ಆ್ಯಡ್ ಮಾಡ್ಕೋಬೇಕು. ನಾನಿಲ್ಲಿ 2 ಲೀಟರ್ ಸಾಂಬಾರನ್ನು ಮಾಡ್ತಾ ಇದ್ದೇನೆ.
ಬೇಕಾಗುವ ಸಾಮಗ್ರಿಗಳು: ಈರುಳ್ಳಿ, ಕರಿಬೇವಿನ ಸೊಪ್ಪು, ಎಣ್ಣೆ, ಸಾಸಿವೆ, ಜೀರಿಗೆ, ಇಂಗು, ಖಾರದ ಪುಡಿ, rasam powder, masala powder, salt to taste, ಹಸಿ ತೆಂಗಿನಕಾಯಿ ತುರಿ, ಹುಣಸೆಹಣ್ಣಿನ ರಸ, ಕೊತ್ತಂಬರಿ ಸೊಪ್ಪು, ಬೆಲ್ಲ. ಬೇಳೆ ಹಾಗೂ ಟೊಮೊಟೊವನ್ನು ಬೇಯಿಸ್ಕೊಂಡಿದ್ದೇನೆ. ಮೆತ್ತಗೆ ಚೆನ್ನಾಗಿ ಬೆಂದಿದೆ. ಈ ಎಲ್ಲ ಪದಾರ್ಥಗಳನ್ನು ಒಂದಾದ ನಂತರ ಒಂದರಂತೆ ಹಾಕ್ತಾ ಹೋಗ್ತೇನೆ. ಮೊದಲಿಗೆ ನಾನು ಒಗ್ಗರಣೆಯನ್ನು ಮಾಡ್ಕೊಳ್ತಾ ಇದ್ದೇನೆ. ಒಗ್ಗರಣೆಗೆ 2 ಸ್ಪೂನ್ ಆಯಿಲನ್ನು ಹಾಕ್ತಾ ಇದ್ದೇನೆ. ನಾವು ಒಗ್ಗರಣೆಗೆ ತುಪ್ಪವನ್ನಾದರೂ ಹಾಕ್ಕೋಬೋದು ಅಥವಾ ಆಯಿಲನ್ನಾದರೂ ಹಾಕ್ಕೋಬೋದು. ಇಲ್ಲಿ ನಾನು ಆಯಿಲನ್ನು ಹಾಕ್ತಾ ಇದ್ದೇನೆ. ಎಣ್ಣೆ ಬಿಸಿಯಾದ ನಂತರ ಸಾಸಿವೆಯನ್ನು ಹಾಕ್ಕೊಳ್ತೇನೆ. ಸಾಸಿವೆ ಚಟಪಟ ಸಿಡಿದ ಮೇಲೆ ಜೀರಿಗೆಯನ್ನು ಹಾಕ್ತೇನೆ. ನಂತರ ಇಂಗನ್ನು ಒಂದು ಚಿಟಿಕಿ ಹಾಕ್ತಾ ಇದ್ದೇನೆ. ನಂತರ ಈರುಳ್ಳಿಯನ್ನು ಹಾಕ್ತಾ ಇದ್ದೇನೆ. ನಂತರ ಕರಿಬೇವನ್ನು ಹಾಕ್ತಾ ಇದ್ದೇನೆ. ಇವೆಲ್ಲದೂ ಕೂಡ ಚೆನ್ನಾಗಿ ಫ್ರೈ ಆಗಬೇಕು. ನಂತರ 2ರಿಂದ 3 ಒಣಮೆಣಸಿನ್ಕಾಯನ್ನು ಹಾಕ್ಕೊಳ್ತಾ ಇದ್ದೇನೆ. ಆಪ್ಷನಲ್ಲು ಬೇಕಾದರೆ ಹಾಕ್ಬೋದು, ಇಲ್ಲ ಅಂದರೆ ಇಲ್ಲ. ಚೆನ್ನಾಗಿ ಒಗ್ಗರಣೆ ಬೆಂದಿದೆ, ರೆಡಿಯಾಗಿದೆ. ಒಗ್ಗರಣೆ ಹಾಗೂ ಸಾಂಬಾರು ಎರಡನ್ನೂ ಅಟ್ ಎ ಟೈಮ್ ನಾವು ಮಾಡ್ಕೋಬಹುದು. ಆದರೆ ನಾನು ತೋರಿಸೋದಕ್ಕೋಸ್ಕರ ಒಂದಾದ ನಂತರ ಒಂದು ಮಾಡ್ತಾ ಇದ್ದೇನೆ. ಸಾಂಬಾರನ್ನು ಗ್ಯಾಸ್ ಹಚ್ಬಿಟ್ಟು ಬಿಸಿಯಾಗಲು ಇಡ್ತಾ ಇದ್ದೇನೆ. ನಾನಿಲ್ಲಿ ಖಾರವನ್ನು ರುಬ್ಕೊಳ್ತಾ ಇಲ್ಲ, ಡೈರೆಕ್ಟಾಗಿ ಎಲ್ಲ ಮಸಾಲೆಗಳನ್ನು ಹಾಕ್ತಾ ಇದ್ದೇನೆ. ಮೊದಲಿಗೆ 1 ಸ್ಪೂನ್ ಖಾರದ ಪುಡಿಯನ್ನು ಹಾಕ್ಕೊಂಡಿದ್ದೇನೆ, ನೀವು ಬೇಕಾದಷ್ಟು ಹಾಕ್ಕೋಬೋದು. ನಂತರ ರಸಂ ಪೌಡರನ್ನು ಹಾಕ್ತಾ ಇದ್ದೇನೆ 1 ಸ್ಪೂನ್. ನಂತರ ಮನೆಯಲ್ಲಿ ಮಾಡಿದಂತಹ ಸಾಂಬಾರು ಪೌಡರನ್ನು 1 ಸ್ಪೂನ್ ಹಾಕ್ತಾ ಇದ್ದೇನೆ. ನಾವು ಸಾಂಬಾರು ಪೌಡರನ್ನು ಮನೆಯಲ್ಲಿ ಮಾಡಿಟ್ಕೊಂಡಿದ್ರೆ ನಾವು ಸಾಂಬಾರು ಮಾಡಬೇಕಾದ್ರೆ ಡೈರೆಕ್ಟಾಗಿ ಹಾಕಬಹುದು. ಆ ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾ ಇದ್ದೇನೆ. ನಂತರ 1 ಸ್ಪೂನ್ನಷ್ಟು ಬೆಲ್ಲವನ್ನು ಹಾಕಿದ್ದೇನೆ. ಕೊಬ್ಬರಿಯನ್ನು ಚಿಕ್ಕದಾಗಿ ತುರ್ಕೊಂಡಿದ್ದೇನೆ, ಅದನ್ನು ಹಾಕ್ತೇನೆ. ಇದೆಲ್ಲದೂ ಕೂಡ ಚೆನ್ನಾಗಿ ಕುದಿಬೇಕು. ಕುದಿ ಬರ್ತಾ ಇದೆ. ಉಪ್ಪು, ಹುಳಿ, ಖಾರ, ಸಿಹಿ ಎಲ್ಲದೂ ಕರೆಕ್ಟಾಗಿದ್ದರೆ ಮಾತ್ರ ಸಾಂಬಾರು ರುಚಿಯಾಗೋದು.
ಸಾಂಬಾರು ಚೆನ್ನಾಗಿ ಕುದೀತಾ ಇದೆ. ಈ ಸಂದರ್ಭದಲ್ಲಿ ಮಾಡಿಟ್ಟುಕೊಂಡಂತಹ ಒಗ್ಗರಣೆಯನ್ನು ಹಾಕ್ತಾ ಇದ್ದೇನೆ. ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾ ಇದ್ದೇನೆ. ಇಲ್ಲಿ ಟೊಮೊಟೊ ಹಾಕಿರೋದ್ರಿಂದ ಹುಣಸೆ ಹುಳಿಯನ್ನು ಸ್ವಲ್ಪ ನೋಡಿಕೊಂಡು ಹಾಕಬೇಕಾಗುತ್ತೆ ಟೇಸ್ಟನ್ನು. ಹುಣಸೆ ಹುಳಿ ಟೇಸ್ಟೇ ಬೇರೆ ಆಗುತ್ತೆ, ಟೊಮೊಟೊ ಹುಳಿ ಟೇಸ್ಟೇ ಬೇರೆ ಆಗುತ್ತೆ. ಆದರೆ ಸಾಂಬಾರಿಗೆ ಎರಡೂ ಬೇಕಾಗುತ್ತೆ. ಫೈನಲಿ ಸಖತ್ ಟೇಸ್ಟಿ ಆದ ಟೊಮೊಟೊ ಬೇಳೆ ಸಾಂಬಾರು ರೆಡಿಯಾಗಿದೆ. ನಾವು ಇದನ್ನು ಮಾರ್ನಿಂಗು ಇಡ್ಲಿ ಜೊತೆನೂ ಕೂಡ ಊಟ ಮಾಡ್ಬೋದು, ಹಾಗೆ ಮಧ್ಯಾಹ್ನಕ್ಕೆ ಅನ್ನದ ಜೊತೆನೂ ಕೂಡ ಊಟ ಮಾಡ್ಬೋದು. ನೀವು ಒಮ್ಮೆ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ನಾವು ಈ ಸಾಂಬಾರನ್ನು ಮನೆಯಲ್ಲಿ ರೆಗ್ಯುಲರ್ ಆಗಿಯೂ ಕೂಡ ಮಾಡ್ಕೋಬಹುದು. ಮುದ್ದೆಯ ಜೊತೆಗೆ, ಅನ್ನದ ಜೊತೆಗೆ, ಹಾಗೆ ಚಪಾತಿ, ದೋಸೆ, ಇಡ್ಲಿ ಎಲ್ಲದರ ಜೊತೆಗೂ ಕೂಡ ಗುಡ್ ಕಾಂಬಿನೇಷನ್. ಮನೆಯಲ್ಲಿ ತರಕಾರಿಗಳು ಇಲ್ಲದೆ ಇದ್ದಾಗ ಈ ರೀತಿಯಾಗಿ ಟೇಸ್ಟಿಯಾದ ಸಾಂಬಾರನ್ನು ಮಾಡ್ಕೋಬಹುದು. ಯಾವುದಾದ್ರೂ ಪದಾರ್ಥ ಕಡಿಮೆ ಆಗಿದೆ ಅಂತ ಅನಿಸಿದರೆ ನಾವು ಆ್ಯಡ್ ಮಾಡ್ಕೋಬಹುದು, ಏನು ತೊಂದರೆ ಇಲ್ಲ. ಕುದಿಬೇಕಾದ್ರೆ ಮಾಡ್ಕೋಬೇಕಾಗುತ್ತೆ ಅಷ್ಟೆ. ನಾನಿದನ್ನು ಇವತ್ತು ಮಾರ್ನಿಂಗ್ ಬ್ರೇಕ್ಫಾಸ್ಟಿಗೆ ರೆಡಿ ಮಾಡಿದ್ದೇನೆ. ಇಡ್ಲಿಯ ಜೊತೆಗೆ ತುಂಬಾ ಟೇಸ್ಟಿಯಾದಂತಹ ಸಾಂಬಾರು ರೆಡಿಯಾಗಿದೆ. ಈ ಸಾಂಬಾರನ್ನು ಎಲ್ಲರೂ ಕೂಡ ಈಸಿಯಾಗಿ ಮಾಡ್ಕೋಬಹುದು. ಈ ಸಾಂಬಾರಿನಲ್ಲಿ ಯಾವುದೇ ಪದಾರ್ಥಗಳನ್ನು ನಾವು ಫ್ರೈ ಮಾಡ್ಕೊಳ್ಳೋದು ಇಲ್ಲ, ಅದೇ ರೀತಿ ಮಿಕ್ಸಿ ಮಾಡ್ಕೊಳ್ಳೋದು ಇಲ್ಲ. ಡೈರೆಕ್ಟಾಗಿ ತುಂಬ ಕಡಿಮೆ ಸಮಯದಲ್ಲಿ ಮಾಡುವಂತಹ ಸಾಂಬಾರಿದು. ಈ ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಮನಪೂರ್ವಕ ಧನ್ಯವಾದಗಳು.